ಕರ್ನಾಟಕದ ಜನತೆಗೆ ನನ್ನ ನಮಸ್ಕಾರ. ನಾನು ಇವತ್ತು ನಿಮಗೆ ವಿದ್ಯಾಕಾಶಿ ಅಂತಾನೆ ಹೆಸರಾಗಿರುವ ಧಾರವಾಡದಲ್ಲಿನ ಕೆಸಿಡಿ ಕಾಲೇಜಿನ ಪ್ರತಿಯೊಂದು ಭಾಗಗಳ ಕುರಿತು ಹೇಳ್ತೀನಿ. ಅದರಲ್ಲಿ ನಿಮ್ಗೆಷ್ಟು ಗೊತ್ತು ಮತ್ತು ಈ ವಿಡಿಯೋಯಿಂದ ಇನ್ನು ಏನೇನ್ ತಿಳ್ಕೊತೀರಾ ನೋಡೋಣ ಬನ್ನಿ.
ಮೊದಲು ಕೆಸಿಡಿಗೆ ಬರ್ತಾ ಇದ್ದಂತೆ ನಮಗೆ ಕೆಸಿಡಿಯ ಮುಖ್ಯದ್ವಾರದ ಮುಂದೆ ಒಂದು ಗಣೇಶನ ದೇವಸ್ಥಾನ ಕಾಣಿಸುತ್ತೆ. ಅಲ್ಲಿ ದೇವರಿಗೆ ಕೈ ಮುಕ್ಕೊಂಡು ಒಳಗಡೆ ಹೋಗೋಣ. ಕೈ ಮುಕ್ಕೋರಿ. ಕೈ ಮುಕ್ಕೊಂಡ್ರಾ? ಸರಿ, ಬನ್ನಿ, ಒಳಗಡೆ ಹೋಗೋಣ. ಈ ಮುಖ್ಯದ್ವಾರದ ಒಳಗಡೆ ಹೋಗ್ತಾ ಇದ್ದಂಗೆ ನಮಗೆ ಬಲಗಡೆಗೆ ಒಂದು ದೊಡ್ಡ ಮೈದಾನ, ಹಾಗೆಯೇ ಎಡಗಡೆಗೂ ಸಹ ಒಂದು ದೊಡ್ಡ ಮೈದಾನ ಕಾಣಿಸ್ತವೆ. ಹಾಗೆ ಈ ದಾರಿಲೂ ಹೋಗ್ಬರೋಣ ಬನ್ನಿ.
ಹಾ, ಎಡಗಡೆಗೆ ಕಾಣಿಸ್ತಲ್ವಾ, ಅದೇ ಗ್ರೌಂಡ್ ಇದು. ಇದನ್ನ ಫಿಸಿಕ್ಸ್ ಗ್ರೌಂಡ್ ಅಂತ ಕರೀತಾರೆ. ಆ ರೀತಿಯಾಗಿ ಕರೀತಾರೆ ಅಂದ್ರೆ ಇದು ಫಿಸಿಕ್ಸ್ ಡಿಪಾರ್ಟ್ಮೆಂಟ್ ಮುಂದೆ ಇದೆ, ಅದಕ್ಕೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ವಾಪಸ್ ಅದೇ ಮುಖ್ಯದ್ವಾರದ ದಾರಿಲ್ ಹೋದ್ರೆ ಎಡಗಡೆಗೆ ಫಿಸಿಕ್ಸ್ ಡಿಪಾರ್ಟ್ಮೆಂಟ್ ಪಕ್ಕದಲ್ಲೇ ಕಾಣ್ತಾ ಇದೆಯಲ್ವಾ, ಅದೇ ಕ್ರಿಮಿನಾಲಜಿ ಡಿಪಾರ್ಟ್ಮೆಂಟ್.
ಅಲ್ಲಿಂದ ಮುಂದೆ ಬಂದ್ರೆ ನಮ್ಗೆ ಕಾಣಿಸೋದೇ ಈ ಕೆಂಪು ಸುಂದರಿಯ ಸ್ಥಾಪನೆಗೆ ಕಾರಣರಾದಂತಹ ಮಹಾನ್ ವ್ಯಕ್ತಿಗಳ ಪ್ರತಿಮೆಗಳು. ಈ ಪ್ಲೇಸ್ನ ಸೆಂಟರ್ ಆಫ್ the college ಅಂತಾನೆ ಹೇಳ್ಬೋದು.
ಮತ್ತೆ ಅಲ್ಲಿಂದ ಬಲಕ್ಕೆ ಬಂದ್ರೆ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಟೈಮಲ್ಲಿ ಫೀ ಪೇಮೆಂಟ್ ಮಾಡೋಕೆ ಸಮಸ್ಯೆ ಆಗ್ಬಾರ್ದು ಅಂತ ಕಾಲೇಜ್ ಒಳಗಡೆಯೇ ಬ್ಯಾಂಕ್ನೂ ಇದೆ.
ಬ್ಯಾಂಕ್ ಪಕ್ಕದಲ್ಲಿರುವ ಸ್ವಾಮಿ ವಿವೇಕಾನಂದವರ ಮೂರ್ತಿಗೆ ನಮಸ್ಕರಿಸಿ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ರೆಡ್ ಬಿಲ್ಡಿಂಗ್ ಒಳಗಡೆ ಹೋಗೋಣ್ವಾ? ನಾವು ವಿಡಿಯೋ ನೋಡ್ತಿರೋದೇ ಅದಕ್ಕೆ ಅಂತ ಹೇಳಿದ್ರ? ಹಾ, ಸರಿ, ಬನ್ನಿ ಹೋಗೋಣ.
ಈ ನಮ್ಮ ಕೆಸಿಡಿ ಶಿಕ್ಷಣದ ಜೊತೆಗೆ ಸಂಗೀತ, ಸಾಹಿತ್ಯ, ನಾಟ್ಯ, ಕ್ರೀಡೆ, ವಿಜ್ಞಾನ ಕ್ಷೇತ್ರ, ತಂತ್ರಜ್ಞಾನಕ್ಕೂ ಹೆಚ್ಚಿನ ಪ್ರೋತ್ಸಾಹ ನೀಡುತ್ತದೆ.
ಕ್ಲಾಸ್ ರೂಮ್ ಒಳಗಡೆ ಹೋಗೋಣ ಬನ್ನಿ. ಇದೇ ನೋಡಿ ರೆಡ್ ಬಿಲ್ಡಿಂಗ್ ಅಲ್ಲಿರುವ ಕ್ಲಾಸ್ ರೂಮುಗಳು. ಮತ್ತೆ ಅಲ್ಲಿಂದ ಬಂದು ಮುಂದೆ ಹೋದ್ರೆ ಎರಡು ಸಿಂಹಗಳು ನಿಮ್ಮನ್ನ ಸ್ವಾಗತಿಸುತ್ತವೆ. ನಿಮಗೆ ಇನ್ನೊಂದು ವಿಷಯ ಹೇಳಿಲ್ಲ ಅಲ್ವಾ? ನೀವ್ ಅನ್ಕೊಂಡಿರ್ಬೋದು ಈ ಬಿಲ್ಡಿಂಗ್ ಇಷ್ಟೊಂದು ದೊಡ್ಡದಿದೆ, ಇಲ್ಲಿ ಎಲ್ಲಾ ಕೋರ್ಸ್ ಕ್ಲಾಸ್ ನಡಿಬೋದು ಅಂತ. ಆದ್ರೆ ಈ ಬಿಲ್ಡಿಂಗ್ ಅಲ್ಲಿ BA classes ಅಷ್ಟೇ ನಡೀತವೆ.
ಹಾ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಇಲ್ಲಿ ನೋಡಿ, ಇದೇ ನಮ್ಮ ಕೆಸಿಡಿಯ ಪ್ರಿನ್ಸಿಪಾಲ್ ಅವರ ರೂಮ್.
ಪ್ರಿನ್ಸಿಪಾಲ್ ಅವರ ರೂಮ್ ಮುಂದೆನೆ ದೊಡ್ಡದಾದ 7A ಹಾಲ್ ಇದೆ. ಬನ್ನಿ ನೋಡೋಣ. ಈ ಹಾಲಲ್ಲಿ ಕ್ಲಾಸಸ್ ಜೊತೆಗೆ ದೊಡ್ಡ ದೊಡ್ಡ ಫಂಕ್ಷನ್ಗಳು, ಸೆಮಿಸ್ಟರ್ ಪರೀಕ್ಷೆಗಳು ಮತ್ತು BA ಅವರ ಫೇರ್ವೆಲ್ ಪಾರ್ಟಿ ಕೂಡ ಇಲ್ಲೇ ನಡೆಯುತ್ತೆ.
ಅಲ್ಲಿಂದ ಬಂದು ಬಲಕ್ಕೆ ಹೋಗಿ ಹೀಗೆ ಹೋದ್ರೆ ಕೆಸಿಡಿಯ ಸೌಂದರ್ಯವನ್ನ ನೋಡಕ್ಕೆ ಎರಡು ಕಣ್ಣುಗಳು ಸಾಲೋದಿಲ್ಲ. ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಬಲಗಡೆಗೆ ಒಂದು ಗ್ರೌಂಡ್ ಅಂತ ತೋರಿಸಿದ್ದೆ ಅಲ್ವಾ, ಅದೇ ಗ್ರೌಂಡ್ ಇದು. ಆ ಗ್ರೌಂಡ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಅದಕ್ಕೂ ಮುಂಚೆ ಇಲ್ಲಿ ಬನ್ನಿ. ಈ ಕಡೆ ಕಾಣ್ತಾ ಇದ್ದಾವೆ ಅಲ್ವಾ, ಇವೆಲ್ಲಾನು ಕ್ಲಾಸ್ ರೂಮ್ಸ್ ಅಲ್ಲ. ಅರೆ, ಮತ್ತೇನ್ ಅನ್ಕೊಂಡ್ರಾ? <laughs> ಇವು ಆಫೀಸಸ್. BA BCom ಅವರ ಅಡ್ಮಿಷನ್ ಮಾಡಿಸ್ದು ಡೀಟೇಲ್ಸ್ ಎಲ್ಲ ಇಲ್ಲೇ ಇರ್ತವೆ.
ಇದರಲ್ಲೇ ನೋಡಿ ನಮ್ಮೆಲ್ಲ ಡೀಟೇಲ್ಸ್ ಇರೋದು. ನಮ್ಗೆ ಎಕ್ಸಾಮ್ ಹಾಲ್ ಟಿಕೆಟ್ ಕೊಡೋದು ಎಲ್ಲ ಇಲ್ಲೇ. ಇನ್ನು ಒಳಗಡೆ ಹೋಗಿ ತೋರಿಸ್ತೀನಿ ಬನ್ನಿ. ಏನಿದು, ವಿದ್ಯಾರ್ಥಿಗಳಿಗೆ ಅನುಮತಿ ಇಲ್ಲದೆ ಒಳಗಡೆ ಪ್ರವೇಶವಿಲ್ಲ. ಓ ಮೈ ಗಾಡ್!
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಬನ್ನಿ, ಇವಾಗ ನಿಮ್ಮನ್ನ ಗ್ರೌಂಡ್ಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಏನೇನಿದೆ ಅನ್ನೋದನ್ನು ತೋರಿಸ್ತೀನಿ. ಇವಾಗ ಮತ್ತೆ ಅಲ್ಲಿಗೆ ಹೋಗ್ಬೇಕು ಬನ್ನಿ. ನೋಡಿ, ಇವಾಗ ನಾನು ಗ್ರೌಂಡ್ನ ಮಧ್ಯಭಾಗದಲ್ಲಿದ್ದೀನಿ. ಇಲ್ಲಿಂದ 360 ಡಿಗ್ರಿಯಲ್ಲಿ ಈ ರೀತಿ ಕಾಣಿಸುತ್ತೆ. ಇನ್ನು ಇಲ್ಲಿಂದ ಸ್ವಲ್ಪ ಬಲಕ್ಕೆ ಬಂದ್ರೆ ಅಲ್ಲಿ ವ್ಯಾಯಾಮ ಮಾಡಕ್ಕಂತ ಈ ರೀತಿ ವ್ಯವಸ್ಥೆ ಇದೆ. ಇಲ್ಲಿಗೆ ಯಾರು ಬೇಕಾದ್ರೂ ಬಂದು ವ್ಯಾಯಾಮ ಮಾಡ್ಬೋದು. ಕೆಸಿಡಿ ಅವರಿಗೆ ಅಷ್ಟೇ ಅಂತ ಏನಿಲ್ಲ.
ಅದರ ಪಕ್ಕದಲ್ಲಿಯೇ ಸುಂದರವಾದ ಶ್ರೀರಂಗ ಬಯಲು ರಂಗಮಂದಿರ ಇದೆ ನೋಡಿ. ಕಾಮನ್ ದಿನಗಳಲ್ಲಿ ಇದು ಈ ರೀತಿ ಕಾಣ್ತದೆ. ಅದೇ ಫಂಕ್ಷನ್ ಇದ್ದಾಗ ಯಾವ ರೀತಿ ಕಾಣಿಸುತ್ತೆ ಗೊತ್ತಾ? ನೀವೇ ನೋಡಿ. ವಾವ್, ಸೂಪರ್ ಅಲ್ವಾ? ಕೆಸಿಡಿ ಅಂದ್ರೆ ಇಷ್ಟೇ ಅಲ್ಲ, ಇದು ಇನ್ನೂ 50% ಅಷ್ಟೇ. ಇನ್ನು commerce department, chemistry department, BBA, library, tourism department, PG building, canteen, zoology, botany department, ಇವುಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಬಟ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. <laughs> ಹಾಗೆ ನೀವು ಕೆಸಿಡಿಲಿ ಸ್ಟಡಿ ಮಾಡಿದ್ರೆ ಯಾವ ಕೋರ್ಸ್ ಅಂತ ಕಾಮೆಂಟ್ ಮಾಡಿ, ಇಲ್ಲ ಬೇರೆ ಕಾಲೇಜ್ ಆಗಿದ್ರೆ ಯಾವ ಕಾಲೇಜ್ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.